ಹಾಗೂ ಮದುವೆ ಮುಹೂರ್ತಗಳು ಈ ಏಪ್ರಿಲ್ ಮೇನಲ್ಲಿ ಜಾಸ್ತಿ ಇರೋದರಿಂದ ವಿವಾಹಗಳು ನಡೆಯುತ್ತೆ. ಈ ವಿವಾಹಗಳಲ್ಲಿ ಬಾಲ್ಯ ವಿವಾಹ ಆಗಬಾರದು ಅನ್ನೋ ಉದ್ದೇಶದಿಂದ ನಾವು ಇದನ್ನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಾವು ಮಿಷನ್ ಸುರಕ್ಷಾ ಯೋಜನೆಯಡಿ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ತಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಮಟ್ಟದ ಅಧಿಕಾರಿಗಳವರೆಗೂ ನಾವು ಅವೇರ್ನೆಸ್ಸನ್ನು ಕೊಟ್ಟಿದ್ದೀವಿ. ಎಲ್ಲ ಶಾಲೆ ಕಾಲೇಜುಗಳಿಗೂ ಬಾಲ್ಯ ವಿವಾಹ ಮಾಡಬಾರ್ದು, ಬಾಲ್ಯ ವಿವಾಹದ ಬಗ್ಗೆ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವನ್ನು ಮೂಡಿಸಿದ್ದೀವಿ. ನಮ್ಮ kalburgi ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಿಸಲು ನಾವೆಲ್ಲರೂ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಡಿಸೆಂಬರ್ 27ರಂದು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯವರು ಬಾಲ್ಯ ವಿವಾಹ ಮುಕ್ತ ಭಾರತ್ 2030ರ ವೇಳೆಗೆ ಬಾಲ್ಯ ವಿವಾಹ ಮುಕ್ತ ಭಾರತ್ ಮಾಡಬೇಕು ಅಂತ ಹೇಳಿ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಆ ಅಭಿಯಾನಕ್ಕೆ ನಾವು ಎಲ್ಲ ಕೈ ಜೋಡಿಸಿ ನಮ್ಮ ಕಲಬುರಗಿನೂ ಬಾಲ್ಯ ವಿವಾಹ ಮುಕ್ತ ಕಲಬುರಗಿಯನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಬಾಲ್ಯ ವಿವಾಹ ಮುಕ್ತ ಭಾರತ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದು ಮಾರ್ಗದರ್ಶಿ ಸಂಸ್ಥೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಇದಾಗಿರುವುದರಿಂದ 18 ವರ್ಷದ ಒಳಗಿನ ಹೆಣ್ಣು ಮಗುವಿಗೆ ಮದುವೆ ಮಾಡಬಾರ್ದು, 21 ವರ್ಷದ ಒಳಗಿನ ಗಂಡು ಮಗುವಿಗೆ ಮದುವೆ ಮಾಡಬಾರ್ದು. ಈ ಒಂದು ಸಂದರ್ಭದಲ್ಲಿ, ಈ ಮೇ ಅಕ್ಷಯ ತೃತೀಯ ಸಂದರ್ಭದಲ್ಲಿ ಬಹಳಷ್ಟು ಮದುವೆ ಆಗುವುದರಿಂದ ಇದನ್ನು ಧಾರ್ಮಿಕ ಮುಖಂಡರು ಅಂದರೆ ಪೂಜಾರಿಗಳು, ಚರ್ಚ್ ಪಾದ್ರಿಗಳಾಗಿರ್ಬೋದು, ಮೌಲಾನಗಳಾಗಿರ್ಬೋದು, ಹೌದಾ, ಬೌದ್ಧ ಗುರುಗಳಾಗಿರ್ಬೋದು ಅಥವಾ ಮಂಕ್ಗಳಾಗಿರ್ಬೋದು, ಈ ಮದುವೆಯ ಸಂದರ್ಭದಲ್ಲಿ ಸರಿಯಾದ ಒಂದು ವಯಸ್ಸನ್ನು ಪರಿಗಣಿಸಿ ಆ ಮದುವೆ ಆಗಿದಿಲ್ಲ ಅಂತ ಅದು ವಯಸ್ಸಾಗಿದೆಯಲ್ಲ ಅಂತ ಖಾತ್ರಿಪಡಿಸಿಕೊಂಡು ಮದುವೆ ಮಾಡಬೇಕಾಗಿದೆ. ಆ ಕಾರಣದಿಂದ ಈ ಧಾರ್ಮಿಕ ಮುಖಂಡರು ಭಾಳಷ್ಟು ಮುತುವರ್ಜಿಯನ್ನು ವಹಿಸಬೇಕು. ಈ ಒಂದು ಮುತುವರ್ಜಿಗೋಸ್ಕರನೇ ಹಲವಾರು ವಿವಿಧ ಧಾರ್ಮಿಕ ಮುಖಂಡರು ಈ ಮೊದಲು ಒಂದು ಸಭೆಯನ್ನು ಸೇರಿ ನಾವು ಯಾವುದೇ ರೀತಿಯಿಂದ ನಾವು ಮದುವೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ಅವರು ಮುಂದುವರಿಸಿಕೊಂಡು ಹೋಗಿ ಏಜಿನ ಒಂದು ಪ್ರಮಾಣವನ್ನು ಖಾತರಿಪಡಿಸಿಕೊಂಡು ಅವರು ಮದುವೆ ಮಾಡಬೇಕು. ಮತ್ತು ಯಾವುದೇ ಸಣ್ಣ ಮಕ್ಕಳು ಇದ್ರಿಗಿನ 18 ವರ್ಷ ಒಳಗಾಗಲಿ 21 ವರ್ಷ ಒಳಗಡೆ ಆಗಿದ್ರಿಗಿನ ಅಂಥ ಮದುವೆಯನ್ನು ಮಾಡಬಾರ್ದು. ಧಾರ್ಮಿಕ ಮುಖಂಡರು ಬಹಳಷ್ಟು ಇದನ್ನು ಖಂಡಿಸಬೇಕಂತ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಮದುವೆ ಆಗುವುದರಿಂದ ಅವರನ್ನು ನಿಷೇಧಿಸಬೇಕಂತ ನಾನು ಕೇಳ್ತೇನೆ. ಧನ್ಯವಾದ.